ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಬಂಧುಗಳೇ, ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕ್ ಮಹಾಲಿಂಗಪುರದ ಸಿದ್ಧಾರೂಢ ಆಶ್ರಮದಲ್ಲಿ ಇದೇ 8ನೇ ತಾರೀಕು, ಡಿಸೆಂಬರ್ 8ನೇ ತಾರೀಕು ಭಾನುವಾರ 9 ಗಂಟೆಗೆ ವಿಶೇಷವಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅಂಗವಿಕಲರಿಗೆ ಕೃತಕ ಕೈಕಾಲು ಜೋಡಣೆ ಮತ್ತು ಏನು ವಾಕಿಂಗ್ ಮಾಡೋದಕ್ಕೆ ಬೇಕಾದಂತಹ ಬಗಲು ಬಡಿಗೆ, ವಾಕಿಂಗ್ ಸ್ಟಿಕ್ಗಳನ್ನು ನೀಡಲಾಗುತ್ತೆ. ಜೊತೆಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಇಟ್ಕೊಳ್ಳೋದ್ರ ಜೊತೆಗೆ ರಕ್ತದಾನ ಶಿಬಿರವನ್ನು ಇಟ್ಕೊಂಡಿದ್ದಾರೆ. ರಕ್ತದಾನ ಶಿಬಿರ ಬಹಳ ವಿಶೇಷವಾದಂತಹದ್ದು. ಅನೇಕ ವರ್ಷಗಳಿಂದ ಸಿ ಎಂ ಹುರಕಡ್ಲಿ ಫೌಂಡೇಶನ್ ವತಿಯಿಂದ ಚನ್ನಬಸವಣ್ಣನವರು ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದರಲ್ಲಿ ನಾನು ಕೂಡ 105ನೇ ಬಾರಿ ರಕ್ತದಾನವನ್ನು ಮಾಡ್ತಾ ಇದ್ದೀನಿ. ಆದ್ದರಿಂದ ಎಲ್ಲರೂ ಈ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸೋದ್ರ ಮೂಲಕ ಮತ್ತು ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ಕಾರಣ ಆಗಬೇಕು ಅಂತ ಹೇಳಿ ನಾವು ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೀವಿ. ವಿಶೇಷವಾಗಿ ರಕ್ತದಾನ ಮಾಡ್ತಕ್ಕಂಥದ್ದು ಅದು ಮಾನವನ ಅದೃಷ್ಟ, ಮಾನವ ಜನಾಂಗದ ವಿಶೇಷ. ರಕ್ತವನ್ನು ತೆಗೆದುಕೊಳ್ಳೋರಿಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟೇ ಅನುಕೂಲ ಅಥವಾ ಅದಕ್ಕಿಂತ ಹೆಚ್ಚು ಅನುಕೂಲ ರಕ್ತದಾನಿಗಳಿಗೆ ಆಗುತ್ತೆ. ಹೃದಯಾಘಾತದ ಸಾಧ್ಯತೆಗಳು ಕಡಿಮೆ ಆಗುತ್ತೆ, ಶರೀರದಲ್ಲಿರ್ತಕ್ಕಂಥ ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ದಾನ ಮಾಡಿದಂತಹ ಧನ್ಯತಾ ಭಾವ ಉಂಟಾಗುತ್ತೆ. ಆದ್ದರಿಂದ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ, ಈ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇರ್ತಕ್ಕಂತಹ ಎಲ್ಲ ಸಂಘಟನೆಗಳಿಗೂ, ವಿಶೇಷವಾಗಿ ಚನ್ನಬಸವಣ್ಣ ಹುರಕಡ್ಲಿ ಅವ್ರಿಗೂ ನಾನು ವಿಶೇಷವಾದ ಶುಭ ಹಾರೈಕೆಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸರ್ವರಿಗೂ ಶರಣು ಶರಣು.
ಹನುಮಂತಣ್ಣ, ಇವರು ಧಾರವಾಡದಿಂದ ನಿಂಗೆ ಭೇಟಿ ಆಗಿ ಬಂದಾರ.
ನಮಸ್ಕಾರ.
ಹೇಳ್ರಿ, ಏನು?
ಏನಿಲ್ರಿ ಹನುಮಂತ, ನನ್ನ ಮಗಗೆ ಆಕ್ಸಿಡೆಂಟ್ ಆಗಿ ರಕ್ತ ಭಾಳ ಹೋಗ್ಬಿಟ್ಟೈತೆ ಅಂತ. ಅವನ ರಕ್ತ ನಿಮ್ ರಕ್ತ ಒಂದೇ ಐತೆ ಅಂತ ಹೇಳಿ ಡಾಕ್ಟರ್ ಹೇಳಿ ಕಳ್ಸ್ಯಾರ. ಹೆಂಗಾರ ಮಾಡಿ, ಹೆಂಗಾರ ಮಾಡಿ ನನ್ನ ಮಗನ ಜೀವ ಉಳಿಸ್ರಿ ಅಪ್ಪ, ನನ್ನ ಮಗನ ಜೀವ.
ರಾಯರ, ನನ್ನ ಕೈ ಮುಗಿಬೇಡ್ರಿ. ನನ್ನಿಂದ ಒಂದು ಜೀವ ಉಳಿತಿತ್ತಂದ್ರೆ ಯಾಕೆ ಆಗೋಲ್ತ್ರಿ? ನಡ್ರಿ, ಬರ್ತೇನೆ ರೀ. ಆದ್ರೆ ನನ್ನ ದೌಡ್ ತಂದ್ಬಿಡ್ರಿ ಇಲ್ಲಿ.
ಆಯ್ತು.
ಹನುಮಂತವ್ರ ಬಾಗಲ ಹಂಗ ತೆಗೆದಿದ್ದ ಬಿಟ್ಟಿರಿ, ಲೈಟ್ ಹಚ್ಚಿದೈತಿ, ಬಾಗಲ ಹಾಕೊಂಡು ಬರ್ತೀರಿ ನೋಡ್ರಿ.
ಅದು ಹಂಗೆ ಇರ್ಲಿ ತೋಡ್ರಿ, ಯಾಕಂತಂದ್ರೆ ನಾ ಅದೇನು ಅನ್ನೋದು ಗೊತ್ತಾಕೈತಿ. ಲೈಟ್ ಏನು ಕಳೆದು ಬೇಡ, ಬರ್ರಿ ಹೋಗೋಣ. ಯಾಕಂದ್ರೆ ಮನೆಗೆ ಮಂದಿ ಬರೋರ್ದಾರ.
ಡಾಕ್ಟರ್ ಇದ್ದಾರೆ?
ಹಾ, ಇದಾರ್, ಕುಳಿತುಕೊಳ್ಳಿ. ಮೇಡಮ್, ರಕ್ತದಾನಿ ಹನುಮಂತ ಅವ್ರು ಬಂದಿದ್ದಾರೆ.
ಹೌದಾ? ಒಳಗೆ ಕರೀರಿ ಅವ್ರನ್ನ.
ಹನುಮಂತ ಅವ್ರನ್ನ ಒಳಗೆ ಕರ್ಕೊಂಬರ್ರಿ.
ಡಾಕ್ಟರ್. ಓ ಹನುಮಂತವರೇ, ನಮಸ್ಕಾರ. ನೀವು ಬಂದಿದ್ದು ತುಂಬಾ ಸಂತೋಷ ಆಯಿತು. ಕವಿತಾ, ಹನುಮಂತವ್ರದ್ದು ತೂಕ ಮತ್ತು ಬಿಪಿಯನ್ನು ಚೆಕ್ ಮಾಡಿ 1 ಯೂನಿಟ್ ಬ್ಲಡ್ ತೆಗಿಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಡಿ.
ಆಯ್ತು ಡಾಕ್ಟರ್.
ಬನ್ನಿ. ಬನ್ನಿ ಕೂತ್ಕೊಳ್ಳಿ. ರಾಯ್ರೆ, ಹನುಮಂತವರು ನಿಮಗೆ ಟೈಮಿಗೆ ಸರಿಯಾಗಿ ಸಿಕ್ಕಿದ್ದು ನಿಮ್ಮ ಪುಣ್ಯ. ಇಲ್ಲೇ ಕೂತ್ಕೊಳ್ಳಿ. ಅವ್ರ ಬ್ಲಡ್ ಎಲ್ಲ ತೆಗೆದು ನಿಮಗೆ ಸರಿ ಮಾಡ್ಕೊಡ್ಲಿಕ್ಕೆ ಇನ್ನೂ 3 ತಾಸು ಟೈಮ್ ಬೇಕಾಗುತ್ತೆ. ರೆಡಿ ಆದ ತಕ್ಷಣ ಬೇಗನೆ ತಗೊಂಡು ಹೋಗ್ಬಿಡುವಂತೆ. ಹನುಮಂತವ್ರೆ, ಒಂದು 10 ನಿಮಿಷ ರೆಸ್ಟ್ ಮಾಡಿ. ನಾವು ಬಂದು ಹೇಳಿ ಕೈಗೆ ಸ್ಟಿಕ್ಕರ್ ಹಚ್ಚೋವರೆಗೂ ಎದ್ದು ಬರ್ಬೇಡಿ, ರಿಫ್ರೆಶ್ ಆಗಿ, ಆಯ್ತಾ? ಡಾಕ್ಟರ್? ಎಸ್ ರಾಯರೇ, ತಗೊಳ್ಳಿ. ರಕ್ತ ರೆಡಿ ಇದೆ. ಎಲ್ಲ ರೀತಿಯಿಂದಲೂ ಟೆಸ್ಟ್ ಮಾಡಿದೆ, ಕರೆಕ್ಟ್ ಆಗಿದೆ. ಮೊದಲು ಇದನ್ನ ಟೈಮಿಂಗ್ ಸರಿಯಾಗಿ ತಗೊಂಡೋಗಿ ನಿಮ್ಮ ಮಗನಿಗೆ ಮುಟ್ಟಿಸ್ರಿ, ಏನೂ ಸಮಸ್ಯೆ ಆಗುದಿಲ್ಲ, ಆಯ್ತಾ? ಹನುಮಂತನಂತಹ ರಕ್ತದಾನಿಗಳು ಇರೋವರೆಗೂ ಅವ್ರ ತರ ಬಂದು ರಕ್ತದಾನ ಮಾಡೋದ್ರಿಂದ ಸಾಯುವಂತಹ ಹಲವಾರು ಜೀವಗಳು ನಾವು ಉಳಿಸ್ಬೋದಾಗಿದೆ. ಆಯ್ತು, ನಿಮ್ಗೆಲ್ಲ ಒಳ್ಳೇದಾಗಲಿ.
ಬನ್ನಿ ರಾಯರೇ, ಬನ್ನಿ ಕೂತ್ಕೊಳ್ಳಿ.
ನಮಸ್ಕಾರ.
ರಕ್ತದಾನಿಗಳು ಸಿಕ್ರ ರಾಯರೇ?
ಸಿಕ್ಕಾರಿ ಡಾಕ್ಟರ್. ಆಯ್ತು ಹನುಮಂತರ,
ಕುಳ್ಕೊಳ್ಳಿ. ಒಂದ್ ಜೀವ ಉಳಿಸಿದ ಪುಣ್ಯ ನಿಮಗೆ ಸಿಕ್ಕೈತೆ ನೋಡ್ರಿ. ನಿಮ್ಮಂತ ರಕ್ತದಾನಿಗಳು ಹೆಚ್ಚೆಚ್ಚು ಬಂದ್ರೆ ಎಷ್ಟೋ ಜೀವಗಳು ಉಳಿತಾವ್ ನೋಡ್ರಿ. ಆ ದೇವ್ರು ನಿಮ್ಮನ್ನು ಚೆನ್ನಾಗಿಟ್ಟಿರ್ಲಿ. ಸಿಸ್ಟರ್ ರತ್ನ ಅವರೇ, ಇದು ರಕ್ತ ತಗೋರಿ, ಆ ಪೇಷಂಟ್ ರಾಜುಗೆ ಅರ್ಜೆಂಟ್ ಆಗಿ ಹಚ್ಚಿ.
ಓಕೆ
ನೋಡ್ರಿ, ರಕ್ತ ಅನ್ನೋದು ಎಷ್ಟು ಅವಶ್ಯ ಅಲ್ವಾ? ಎಷ್ಟೊಂದು ಜೀವಗಳನ್ನ ರಕ್ತ ಉಳಿಸುತ್ತೆ. ಮದುವೆ ಮಾಡುವಾಗ ಯಾವ ಜಾತಿ ಅಂತ ಕೇಳ್ತಾರೆ, ಆಸ್ಪತ್ರೆಯಲ್ಲಿ ರಕ್ತದಾನ ಮಾಡುವಾಗ ರಕ್ತ ಯಾವ ಜಾತಿದು ಅಂತೇಳಿ ಯಾರೂ ಕೇಳಲ್ಲ. ಜೀವ ಉಳಿದ್ರ ಸಾಕು ಅಂತಾರೆ. ಹನುಮಂತವರು ರಕ್ತದಾನ ಮಾಡಿ ಒಂದು ಜೀವ ಉಳಿಸೋ ಪುಣ್ಯ ಕಟ್ಕೊಳ್ತಾ ಇದ್ದಾರೆ. ಸಮಾಜ ಅವರನ್ನು ಎಷ್ಟು ಗೌರವಿಸುತ್ತೆ ಅಲ್ವಾ?
ಸರ್, ಇವ್ರ ರಾಜಗ ಪ್ರಜ್ಞೆ ಬಂದಿದಾರೆ.
ಹೌದಾ?
ರಕ್ತ ಕೊಟ್ಟು ನನ್ನ ಮಗನ್ ಜೀವ ಉಳಿಸಿರಿ ನೀವು, ನಿಮ್ಗ ಪುಣ್ಯ ಬರ್ಲಿರಿಪ್ಪ.
ತುಂಬ ಧನ್ಯವಾದಗಳು ರೀ ಡಾಕ್ಟರ್.
ನೋಡ್ರಾಯರ, ನೀವು ನಿಜವಾಗ್ಲೂ ಧನ್ಯವಾದ ಹೇಳಬೇಕಾಗಿರೋದು ನನಗಲ್ಲ, ಹನುಮಂತರಂತ ಪುಣ್ಯಾತ್ಮರು ಹೇಳ್ಬೇಕು. ಸರಿಯಾದ ವೇಳೆಗೆ ರಕ್ತದಾನ ಮಾಡಿ ನಿಮ್ಮ ಮಗನ ಪ್ರಾಣ ಉಳಿಸಿದ ಪುಣ್ಯಾತ್ಮರು, ಅವ್ರಿಗೆ ಧನ್ಯವಾದ ಹೇಳ್ಬೇಕು ನೀವು.
ರಾಯರ, ನಾನು ಬಿಟ್ಟು ಬರ್ಬರ್ರಿ, ನಾ ಅರ್ಜೆಂಟ್ ಹೋಗ್ಬೇಕು, ಮನೆಗೆ ಸಂಬಂಧಿಕರು ಬರೋರು.
ಆಯ್ತು ಬರ್ರಿ, ಬರ್ತೀವಿ.
ನಮಸ್ತೆ, ಹೋಗ್ಬರ್ರಿ.
ರಾಯರ, ನೀವು ಹೋರಿ, ಇನ್ನು ಹೊತ್ತಾಗ್ತೈತೆ ನಿಮ್ಗೆ, ಹೊತ್ತೂ ಭಾಳ ಆಗೈತಿ, ನೀವು ಹೋರಿ, ನಾ ಹೋಗ್ತೇನೆ ಹೋರಿ.
ಇಲ್ಲ, ಆತಾತ್ ಮನಿತನ ಬರ್ತೀವಿ ಬಿಡ್ರಿ.
ಮತ್ತೆ ಯಾಕೆ ಬರ್ತೀರಿ ಹೋರ್ರಿ, ನಾ ಹೋಗ್ತೇನೆ ಹೋರಿ.
ಹನುಮಂತಣ್ಣ, ನನ್ನ ಮಗನ ಜೀವ ಉಳಿಸಿ ದೊಡ್ಡ ಉಪಕಾರ ಮಾಡಿದ್ರಪ್ಪ. ನಾವು ಅದಕ್ಕೇನು ಬೆಲೆ ಕಟ್ಟಕ್ಕಾಗಲ್ಲ, ಆದರೂ ನಮ್ಮ ಕಡೆಯಿಂದ ಒಂದು ಸಣ್ಣ ಕಾಣಿಕೆ ಕೊಡಾಕತ್ತೀವಿ, ದಯವಿಟ್ಟು ತಗೊಳ್ರಿ.
ರಾಯರ, ನಾ ಇದುವರೆಗೂ ಯಾರ ಹತ್ರನೂ ಹಣ ತೊಗೊಂಡಿಲ್ಲ ರೀ. ಹಣ ತೊಗೊಳ್ದನ ರಕ್ತದಾನ ಮಾಡೀನಿ. ಆದರೆ ಇವತ್ತು ನನಗೆ ದುಡ್ಡಿನ ಅವಶ್ಯಕತೆ ಭಾಳ ಐತೆ ನೋಡ್ರಿ, ನಿಮ್ಮಿಂದ ಭಾಳ ನನಗೆ ಉಪಕಾರ ಐತ್ರಿ.
ಯಾಕ್ರಿ ಯಾಕ್ರಿ ಹನುಮಂತರ, ಯಾಕ್ರಿ ಅಳಾಕತ್ತೀರಿ? ಯಾಕ್ರಪ್ಪ? ಇಲ್ಲಿ ನೋಡಿದ್ರೆ ನೀವು ಅಳಾಕತ್ತೀರಿ, ಅಲ್ಲಿ ಮನ್ಯಾಗ ನೋಡಿದ್ರ ಹೆಣ್ಮಕ್ಳು ಅಳು ಧ್ವನಿ ಕೇಳಾಕತ್ತೈತಿ. ಏನಾಗೈತ್ರಿ? ಏನಾಗೈತಿ ಹೇಳ್ರಿ ಹನುಮಂತರ.
ಏನಿಲ್ರಿ ರಾಯರ, ನಿನ್ನೆ ನನ್ನ ಮಗ ತೀರ್ಕೊಂಡಾನ, ಅವಂತೂ ವಾಪಸ್ ಬರಂಗಿಲ್ಲ. ನನ್ನಿಂದ ಒಂದು ಜೀವ ಉಳಿತಿತ್ತಂದ್ರೆ ಯಾಕೆ ಆಗೋದಂತೇಳಿ ನಿಮ್ಮ ಮಗಗೆ ರಕ್ತದಾನ ಮಾಡ ಬಂದೆವು.
ಎಂತ ದೇವ್ರಂತ ಮನ್ಸೇರಪ್ಪ ನೀವು. ಮನ್ಯಾಗ ಮಗನ ಹೆಣ ಇಟ್ಕೊಂಡು ಇನ್ನೊಂದ್ ಜೀವ ಉಳ್ಸಕ್ಕಂತ ಹೇಳಿ ರಕ್ತ ಕೊಡಕ ಬಂದಿರಲ್ಲ. ನಿಜವಾಗಿಯೂ ನೀವು ದೇವ್ರಪ್ಪ, ನಿಜವಾಗಿಯೂ ನೀವು ದೇವ್ರು. ನಿಮ್ಮಂತವ್ರು ಇಂಥ ಭೂಮಿ ಮ್ಯಾಗ ಅದಾರ ಅಂತಂದ್ರ ನಮ್ಗೆ ಹೇಳಕ್ ಹೆಮ್ಮೆ ಅನಿಸ್ತದೆ.
ಹಲವು ದಾನಗಳಲ್ಲಿ ರಕ್ತದಾನವೂ ಕೂಡ ಒಂದು. ಇದು ಅಮೂಲ್ಯವಾದ ಜೀವವನ್ನು ಉಳಿಸುವುದು. ಜೀವ ಇದ್ದರೆ ಜೀವನ ಅಲ್ವೇ? ಅನೇಕ ಕಾರಣಗಳಿಂದ ರಕ್ತದ ಕೊರತೆಯಾಗಿ ಅದು ಸಕಾಲಕ್ಕೆ ಸಿಗದೆ ಪ್ರಾಣವನ್ನೇ ಕಳೆದುಕೊಳ್ಳುವ ಸಂದರ್ಭಗಳುಂಟು. ಅಂತಹ ಸಮಯದಲ್ಲಿ ತಾವು ಮಾಡುವ ರಕ್ತದಾನ ಅನೇಕ ಪ್ರಾಣವನ್ನು ಉಳಿಸಬಹುದು. ರಕ್ತದಾನ ಒಂದು ರೀತಿಯ ಜೀವದಾನವೇ ಸರಿ. ರಕ್ತದಾನ ಮಾಡೋಣ, ಅಮೂಲ್ಯವಾದ ಜೀವ ಉಳಿಸೋಣ, ರಕ್ತದಾನ ಕುರಿತು ಜಾಗೃತಿ ಮೂಡಿಸೋಣ, ಮಾನವೀಯತೆ ಮೆರೆಯೋಣ. ಇದು ನಮ್ಮ ಚಿತ್ರತಂಡದ ಆಶಯ. ಧನ್ಯವಾದಗಳು.